ಆತ್ಮೀಯ ಕೇಳುಗರಿಗೆಲ್ಲ ಶಿವಕುಮಾರ್ ಸ್ವಾಮಿ ಯರಬಾಗನ ನಮಸ್ಕಾರಗಳು ಹಾಗೂ GURUMANE GOURI ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಇಂದು ಸೂರ್ಯಗ್ರಹಣ ಜರುಗುತ್ತಲಿದೆ. ಆದರೆ ಈ ಗ್ರಹಣವು ಭಾರತ ದೇಶದಲ್ಲಿ ಕಾಣಿಸುವುದಿಲ್ಲ. ಹಾಗಾಗಿ ಇದರ ನಿಯಮಗಳನ್ನೆಲ್ಲ ಪಾಲಿಸುವುದು ಕಡ್ಡಾಯವೇನಲ್ಲ. ಈ ಗ್ರಹಣವು ನ್ಯೂಜಿಲ್ಯಾಂಡ್, ಆಸ್ಟ್ರೇಲಿಯಾ, ಅಂಟಾರ್ಟಿಕಾ ಮತ್ತಿತರ ದೇಶಗಳಲ್ಲಿ ಕಾಣಿಸುತ್ತದೆ. ಅದು ಇಂದು ರಾತ್ರಿ 10 ಗಂಟೆ 59 ನಿಮಿಷದಿಂದ ನಾಳೆ ಬೆಳಗಿನ ಜಾವ 3 ಗಂಟೆ 23 ನಿಮಿಷದವರೆಗೆ ಜರುಗಲಿದೆ. ಈ ಗ್ರಹಣವು ನಮ್ಮ ದೇಶದಲ್ಲಿ ಕಾಣಿಸದೇ ಇರುವುದರಿಂದ ಇದರ ವೇದ ಕಾಲಾದಿಗಳನ್ನು ಪಾಲಿಸುವುದು ಅವಶ್ಯಕತೆ ಏನಿಲ್ಲ. ಈ ಗ್ರಹಣವು ಯಾವ ಪ್ರದೇಶದಲ್ಲಿ ಕಾಣಿಸುತ್ತದೆಯೋ ಆ ಪ್ರದೇಶದಲ್ಲಿ ಮಾತ್ರ ವೈಜ್ಞಾನಿಕ ಪರಿಣಾಮ ಬೀರುತ್ತದೆ ಎಂದು ಹೇಳಲಾಗುತ್ತದೆ. ನಮ್ಮಲ್ಲಿ ಈ ಗ್ರಹಣ ಕಾಣದೇ ಇರುವುದರಿಂದ ದೈಹಿಕ ಅಥವಾ ಪರಿಸರದ ಮೇಲೆ ಪರಿಣಾಮ ಇರುವುದಿಲ್ಲ ಎಂದು ಹೇಳಲಾಗುತ್ತದೆ. ನಮ್ಮ ಧರ್ಮಶಾಸ್ತ್ರದಲ್ಲಿ ಈ ಗ್ರಹಣದ ಕುರಿತು ಒಂದು ಮಾತು ಹೇಳಲಾಗುತ್ತದೆ. ಏನೆಂದರೆ, ಯತ್ರ ದೃಶ್ಯತೆ ತತ್ರ ದೋಷಃ. ಅಂದರೆ ಯಾವ ಪ್ರದೇಶದಲ್ಲಿ ಈ ಗ್ರಹಣವು ಕಾಣಿಸುವುದೋ ಆ ಪ್ರದೇಶದಲ್ಲಿ ಮಾತ್ರ ಇದರ ದೋಷವಿರುತ್ತದೆ ಎಂದು. ಹಾಗಾಗಿ ನಮ್ಮ ಭಾರತ ದೇಶದಲ್ಲಿ ಈ ಗ್ರಹಣ ಕಾಣಿಸುವುದಿಲ್ಲ. ಅದಕ್ಕಾಗಿ ಇದರ ನಿಯಮಗಳು ಪಾಲಿಸುವುದು ಕಡ್ಡಾಯವೇನಲ್ಲ. ಆತ್ಮೀಯರೇ, ಇಂತಹ ಉಪಯುಕ್ತ ಮಾಹಿತಿಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಧನ್ಯವಾದಗಳು.